ನಮಸ್ತೆ. ಮಗುವಿನ ಸರ್ವಾಂಗೀಣ ವಿಕಾಸದಲ್ಲಿ ಕೊನೆಯ ಹಂತ ಅದು ಆತ್ಮದ ವಿಕಾಸ. ಮೊದಲನೇದು ಶಾರೀರಿಕ, ಎರಡನೇದು ಪ್ರಾಣಿಕ, ಮೂರನೇದು ಮನಸ್ಸು, ನಾಲ್ಕನೇದು ಬೌದ್ಧಿಕ, ಕೊನೆಯಲ್ಲಿ ಆತ್ಮದ ವಿಕಾಸ. ನಾನು ಈ ಆತ್ಮವನ್ನು ಈ ರೀತಿಯಾಗಿ ಹೇಳ್ತೀನಿ. ಅದನ್ನು ಸಾಮಾಜಿಕ ವಿಕಾಸ ಅನ್ನೋ ಅರ್ಥದಲ್ಲಿ ತೆಗೆದುಕೊಳ್ತೀನಿ. ಅದನ್ನು ಪೂರ್ಣ ಹೇಗೆ ಅವನಲ್ಲಿ ವ್ಯಕ್ತಿ ಪ್ರಾರಂಭದಲ್ಲಿ ಎಲ್ಲವನ್ನು ಕೂಡ ನನಗೆ ನಂದು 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 ಅಂತ ಹೇಳ್ತಾ ಇರ್ತಾನೆ, ಸ್ವಾರ್ಥ ಕೇಂದ್ರಿತವಾಗಿರುತ್ತೆ. ಅಲ್ಲಿಂದ ಅವನ ಮನಸ್ಸು ಪೂರ್ಣ ನಿಸ್ವಾರ್ಥದ ಕಡೆ ಹೋಗಬೇಕು. ನನ್ನಲ್ಲಿ ಆತ್ಮ ಇದ್ದಾನೆ, ನನ್ನಲ್ಲಿ ದೇವರಿದ್ದಾನೆ ಅನ್ನತಕ್ಕಂತಹ ನಂಬಿಕೆ ಅಂದು ಏನಿರುತ್ತೋ ಅದೇ ರೀತಿ ನಮ್ಮ ತಾಯಿಯಲ್ಲಿದ್ದಾನೆ, ತಂದೆಯಲ್ಲಿದ್ದಾನೆ, ಅಣ್ಣ ತಮ್ಮಂದಲ್ಲಿದ್ದಾನೆ, ಪಕ್ಕದ ಮನೆಯಲ್ಲಿದ್ದಾನೆ, ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ದೇವರು ಇದ್ದಾನೆ ಅನ್ನುವ ಭಾವ, ಇಡೀ ಸಮಾಜದಲ್ಲಿ ಎಲ್ಲ ಕಡೆ ದೇವರಿದ್ದಾನೆ ಅನ್ನತಕ್ಕಂಥ ಭಾವ ಬಂತು ಅಂತಾದರೆ ಅವನಲ್ಲಿ ಸಾಮಾಜಿಕವಾಗಿರ್ತಕ್ಕಂಥ ವಿಕಾಸ ಉಂಟಾಗುತ್ತೆ. ಪ್ರಾರಂಭದಲ್ಲಿ ಬೇರೆ ಎಲ್ಲೂ ಇಲ್ಲ, ಎಲ್ಲವೂ ನನಗೇ ಬೇಕು ಅನ್ನತಕ್ಕಂಥದ್ದು ಸ್ವಕೇಂದ್ರಿತವಾಗಿರ್ತಕ್ಕಂಥದ್ದು. ನಾವು ಆತ್ಮದ ವಿಕಾಸ ಆಗಬೇಕು ಅನ್ನೋದಾದರೆ ಅಲ್ಲಿ ಬೌದ್ಧಿಕ ಹಿಂದಿನ ಅಂಶಗಳು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾಗ. ಅಲ್ಲಿ ಅವನ ಮನಸ್ಸು ಅತ್ಯಂತ ಸದೃಢವಾಗಿದ್ಕೊಂಡು ಬುದ್ಧಿ ಯಾವುದು ಸರಿ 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 ಅಂತ ಹೇಳುತ್ತೋ ಅದನ್ನೇ ಮಾಡ್ತಾ ಬಂದಾಗ ನೈತಿಕವಾಗಿರ್ತಕ್ಕಂಥ ಶಕ್ತಿ ಜಾಸ್ತಿ ಆಗುತ್ತೆ. ಆ ನೈತಿಕತೆಯಿಂದ ಅವನಲ್ಲಿ ಭಾವನೆಗಳು ಉದ್ದೀಪನಗೊಳ್ಳುತ್ತೆ. ಇವರು ಅಮ್ಮ, ಇವರು ನನ್ನ ಸ್ನೇಹಿತರು, ಇವರು ನನ್ನ ಗುರುಗಳು, ಇದು ನನ್ನ ಸಮಾಜ ಇದು ಅಂತಕ್ಕಂಥ ಭಾವ ಜಾಸ್ತಿ ಆಗುತ್ತೆ. ಯಾವಾಗ ಭಾವ ಪ್ರಕಟೀಕರಣ ಆಗುತ್ತೋ ಅವನಲ್ಲಿ ಗುಣಗಳು ಬೆಳೀತಾ ಹೋಗುತ್ತೆ. ಯಾವ ಗುಣಗಳು ಬೆಳೆಯುತ್ತೆ? ಸದ್ಗುಣಗಳು ಬೆಳೀತಾ ಹೋಗುತ್ತೆ. ಏನು ಸದ್ಗುಣಗಳು? ಆ ಒಂದು ವ್ಯಕ್ತಿ ಬಗ್ಗೆ ಆದರೆ ಅವನಿಗೆ ದಯೆ ಬರುತ್ತೆ, ಕರುಣೆ ಬರುತ್ತೆ, ಸಹಾಯದ ಗುಣ ಬರುತ್ತೆ, ಸಹಕಾರದ ಗುಣ ಮಾಡಬೇಕು ಅಂತ ಅನ್ಸುತ್ತೆ. ಇವೆಲ್ಲವೂ ಗುಣಗಳು ಯಾವಾಗ ಬರುತ್ತೆ ಅನ್ನೋದಾದರೆ ಅವನಲ್ಲಿ ಭಾವನೆಗಳ ವಿಕಾಸ ಆದಾಗ ಮಾತ್ರ ಬರುವಂಥದ್ದು. ಹಾಗಾದರೆ ನಮ್ಮ ವ್ಯಕ್ತಿ ಪರಿಪೂರ್ಣ ಆಗಬೇಕು ಅನ್ನೋದಾದರೆ ಪ್ರತಿಯೊಬ್ಬ ವ್ಯಕ್ತಿ ಅವನು ಇಡೀ ಸಮಾಜಕ್ಕೋಸ್ಕರ ಕಾರ್ಯವನ್ನು ಮಾಡುವಂತೆ ಆಗಬೇಕು. ಇಡೀ ಸಮಾಜಕ್ಕೋಸ್ಕರ ಮಾಡಬೇಕು, ಕಾರ್ಯವನ್ನು ಮಾಡಬೇಕು. ಕೇವಲ ಕುಟುಂಬಕ್ಕಷ್ಟೇ ಸೀಮಿತ ಆಯಿತು ಅಂತ ಹೇಳಿದ್ರೆ ಅವನ ಆತ್ಮದ ವಿಕಾಸ ಕುಟುಂಬಕ್ಕಷ್ಟೇ ಸೀಮಿತ. ಅವನು ಕೇವಲ ತನ್ನ ಸ್ನೇಹಿತರಿಗಷ್ಟೇ ಮೀಸಲಾಗಿಡ್ತಾನೆ ಅಂದರೆ ಅದು ಅಷ್ಟೇ, ಅವನ ಪರಿಧಿ ಬಹಳ ಸೀಮಿತವಾಗುತ್ತೆ. ಅವನು ರಾಷ್ಟ್ರದಕ್ಕೆ ಸೀಮಿತವಾಗಿದೆ ಅಂದರೆ ಅವನ ಪರಿಧಿ ರಾಷ್ಟ್ರಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಜಗತ್ತಿನ ವಿಕಾಸ ಇದ್ದರೆ ಇಡೀ ಜಗತ್ತಿಗೂ ಕೂಡ ಅಷ್ಟು ವಿಕಾಸವಾಗುತ್ತೆ. ಅದರ ಜೊತೆ ಜೊತೆಯಲ್ಲಿ ಪ್ರಾಣಿ ಪಕ್ಷಿಗಳನ್ನು ಒಳಗೊಂಡಂತೆ ಏನು ಪ್ರಕೃತಿ ಇದೆಯೋ ಈ ಪ್ರಕೃತಿಗೂ ವಿಕಾಸ ಆಗಬೇಕು. ಪ್ರಕೃತಿಯ ಜವಾಬ್ದಾರಿಯೂ ನನ್ನದಿದೆ, ಪ್ರಕೃತಿಯ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನತಕ್ಕಂಥ ಮನೋಭಾವ ಅವನ ರೂಪುಗೊಳ್ತು ಅಂದರೆ ಅದು ನಿಜವಾಗಿರ್ತಕ್ಕಂಥ ಆತ್ಮದ ಲಕ್ಷಣ. ಸಮಾಜದಲ್ಲಿ ಅನೇಕ ದುರ್ಬಲ ವ್ಯಕ್ತಿಗಳಿದ್ದಾರೆ, ಅನೇಕ ಆರ್ಥಿಕವಾಗಿ ದುರ್ಬಲರಿದ್ದಾರೆ, ದೈಹಿಕವಾಗಿ ದುರ್ಬಲರಿದ್ದಾರೆ. ಹಾಗೆ ಅನೇಕ ನಮ್ಮ ಒಂದು ಪರಂಪರೆಯಲ್ಲಿ ಅನೇಕ ಮೌಢ್ಯಗಳು ಕೂಡ ರೂಪುಗೊಂಡು ಅದರ ಕಾರಣದಿಂದ ಸಮಾಜ ದುರ್ಬಲವಾಗ್ತಾ ಇದೆ. ಈ ಸಮಾಜಕ್ಕೋಸ್ಕರ ನಾನು ಕೆಲಸ ಮಾಡಬೇಕು ಅನ್ನೋದಾದರೆ ಬುದ್ಧಿಯಿಂದ ಯಾವುದ್ಯಾವುದು ಸರಿ ಯಾವುದು ತಪ್ಪು ಅಲ್ಲ ಅನ್ನತಕ್ಕಂಥದ್ದು ಅವನಿಗೆ ಗೊತ್ತಾಗಬೇಕು. ಅದು ಗೊತ್ತಾಗಿ ಅವನಿಗೆ ಭಾವ ಉಕ್ಕಿ ಬಂದು ಇವರು ನಮ್ಮವರೇ ಅಂತ ಬಂದಾಗ ಅಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ತಾನೆ. ಆ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಡ್ತಕ್ಕಂತಹ ಕಾರ್ಯ ಚಟುವಟಿಕೆಗಳನ್ನು ಮಾಡೋದಿದೆಯಲ್ಲ, ಇದು ಆತ್ಮದ ವಿಕಾಸದ ಒಂದು ಭಾಗ ಆಗುತ್ತೆ. ಅದಕ್ಕೇನೇನು ಚಟುವಟಿಕೆ ಕೊಡಬಹುದು? ಪ್ರಾರಂಭದ ಹಂತದಲ್ಲಿ ನಾವು ಮನೆಗಳಲ್ಲಿ ಮಾಡಬೇಕಾದ್ರೆ ಅಮ್ಮ ಕೇಳಿದ ಮಾತ್ರ ಎಲ್ಲವನ್ನು ಮಗು ಕೊಡುತ್ತೆ. ನಂತರದಲ್ಲಿ ಅಮ್ಮ ಹೇಳ್ತಾರೆ, ಅಪ್ಪಂಗೆ ಕೊಡು, ಅಣ್ಣಂಗೆ ಕೊಡು, ಅಕ್ಕಂಗೆ ಕೊಡು ಅನ್ನತಕ್ಕಂತಹ ಚಟುವಟಿಕೆಯನ್ನು ಕೊಡೋದ್ರ ಮೂಲಕವಾಗಿ ಮಗು ಕುಟುಂಬಕ್ಕೆ ವಿಕಾಸವಾಗ್ತಾ ಹೋಗುತ್ತೆ. ನಮ್ಮ ಮಗು ಶಾಲೆಗೆ ಬರುತ್ತೆ, ಶಾಲೆಯಲ್ಲಿ ನಾವು ಏನು ಮಾಡ್ತೀವಿ? ಶಾಲೆಯಲ್ಲೂ ಅಷ್ಟೇ, ಮಗು ಊಟ ತಂದಾಗ ನೋಡು ಅಥವಾ ಸಿಹಿ ತಂದಾಗ ಏನೇ ಎಲ್ಲರಿಗೂ ಕೊಟ್ಟು ತಾನು ತಿನ್ನುವಂಥದ್ದು ಅಭ್ಯಾಸ ಮಾಡಿಸ್ತೀವಿ. ಹಾಗೆ ಶಾಲೆ ಒಳಗಡೆ ಮಕ್ಕಳ ಹತ್ರನೇ ಗಿಡ ಮರಗಳನ್ನು ಗಿಡಗಳನ್ನು ನೆಡೆಸ್ತೀವಿ, ಆ ಗಿಡಗಳಿಗೆ ನೀರನ್ನು ಹಾಕಿಸ್ತೀವಿ, ಗೊಬ್ಬರವನ್ನು ಹಾಕಿಸ್ತೀವಿ. ಅಂದರೆ ಅರ್ಥ, ಆ ಸಸ್ಯದಲ್ಲೂ ಕೂಡ ಜೀವ ಇದೆ, ಅದು ಬೆಳವಣಿಗೆ ಆಗಬೇಕು. ಅದು ಬೆಳವಣಿಗೆ ಆದಾಗ ಅದು ಪುನಃ ನಮಗೆ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡುತ್ತೆ. ನಾನು ಕೂಡ ನನ್ನ ವಿಕಸನ ಆದಂತೆ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅನ್ನತಕ್ಕಂಥ ಭಾವ ರೂಪುಗೊಳ್ಳೋದು ಈ ಒಂದು ಸಣ್ಣ ಸಣ್ಣ ಚಟುವಟಿಕೆಗಳ ಮುಖಾಂತರವಾಗಿ. ಅದನ್ನು ಆಗಬೇಕು ಅನ್ನೋದಾದರೆ ಈ ರೀತಿಯಾಗಿ ಆತ್ಮದ ವಿಕಾಸದ ಕಾರಣದಿಂದ ಸಮಾಜಕ್ಕೋಸ್ಕರ ಕೆಲಸ ಮಾಡಿರ್ತಕ್ಕಂಥ ಅನೇಕ ಮಹಾಪುರುಷರಿದ್ದಾರಲ್ಲ, ಅಂಥವರ ಕಥೆಗಳನ್ನು ನಾವು ಮಕ್ಕಳಿಗೆ ನಿತ್ಯ ಒಂದಾದರೂ ಕಥೆಗಳನ್ನು ಹೇಳಬೇಕು. ಒಂದಾದರೂ ಕೂಡ ಈ ಕಥೆಗಳನ್ನು ಹೇಳ್ತಾ ಇದ್ದರೆ ಮಗು ಅದನ್ನು ತುಂಬ ಗಮನ ಕೊಟ್ಟು ಕೇಳ್ತಾ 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 ಅವನ ಬೌದ್ಧಿಕ ಮಾನಸಿಕ ವಿಕಾಸದ ಜೊತೆಯಲ್ಲಿ ಆತ್ಮದ ವಿಕಾಸ ತಾನೇ ತಾನಾಗುತ್ತೆ. ಆತ್ಮದ ವಿಕಾಸಕ್ಕೆ ಪ್ರತ್ಯೇಕ ಮಾಡುವಂಥದ್ದೇನೂ ಇಲ್ಲ. ಶರೀರ, ಪ್ರಾಣಿಕ, ಮನಸ್ಸು ಮತ್ತು ಬುದ್ಧಿ, ಈ ವಿಕಾಸಗಳು ಚೆನ್ನಾಗಾಯಿತು ಅಂದರೆ ಸಹಜವಾಗಿ ಆತ್ಮದ ವಿಕಾಸ ತನ್ನಿಂದ ತಾನೇ ಅದಕ್ಕೆ ರೂಪುಗೊಳ್ತಾ ಹೋಗುತ್ತೆ, ಅದೇ ದಾರಿ ಮಾಡ್ಕೊಂಡು ಹೋಗ್ಬಿಡುತ್ತೆ ಪೂರ್ಣ ಇದರಲ್ಲಿ. ಹಾಗಾಗಿ ಆತ್ಮದ ವಿಕಾಸ ಆಗಬೇಕು ಅಂದರೆ ಪ್ರಾರಂಭದ 4 ವಿಕಾಸಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅದಕ್ಕೆ ಚಟುವಟಿಕೆಗಳನ್ನು ನಾವು ಕೊಡಬೇಕಾಗತ್ತೆ. ಆತ್ಮದ ವಿಕಾಸಕ್ಕೂ ಕೂಡ ಉತ್ತಮವಾಗಿರ್ತಕ್ಕಂಥ ಕಥೆಗಳನ್ನು ಹೇಳ್ತಕ್ಕಂಥದ್ದು ಮತ್ತು ವ್ಯಕ್ತಿಗಳಿಗೆ ಸಹಾಯ ಮಾಡುವಂಥದ್ದು, ಪ್ರಾಣಿ ಪಕ್ಷಿಗಳಿಗೆ, ಗಿಡ ಮರಗಳಿಗೆ ನೀರುಣಿಸ್ತಕ್ಕಂಥದ್ದು, ಗೊಬ್ಬರಗಳನ್ನು ಹಾಕ್ತಕ್ಕಂಥದ್ದು, ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಹೊಣೆಯನ್ನು ಹೊತ್ಕೊಳ್ತಕ್ಕಂಥ ಕಾರ್ಯವನ್ನು ಕೊಟ್ಟಿದ್ದೇ ಆದರೆ ಮಗುವಿನಲ್ಲಿ ಸಹಜವಾಗಿ ಆತ್ಮದ ವಿಕಾಸವಾಗತ್ತೆ. ಆ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಯನ್ನು ನಾವು ಮಾಡಿದ್ದೇ ಆದಲ್ಲಿ ಒಳ್ಳೆಯ ಉತ್ತಮವಾಗಿರ್ತಕ್ಕಂತಹ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯಕ್ತಿ ನಿರ್ಮಾಣವಾಗಿ ಉತ್ತಮವಾದಂಥ ಸಮಾಜ ನಿರ್ಮಾಣ ಆಗತ್ತೆ. ತನ್ಮೂಲಕವಾಗಿ ಒಂದು ಆದರ್ಶವಾಗಿರ್ತಕ್ಕಂಥ ರಾಷ್ಟ್ರ ನಿರ್ಮಾಣ ಆಗತ್ತೆ ಅನ್ನೋದರಲ್ಲಿ ನಿಸ್ಸಂಶಯ. ನಮಸ್ತೆ.